ನಮಸ್ಕಾರ. ಕಳೆದ ಆರೇಳು ವರ್ಷಗಳಿಂದ ಈಚೆಗೆ ಈಗಿನ ವಸತಿ ಮತ್ತು ವಕ್ಫ್ ಖಾತೆಯ ಸಚಿವರಾಗಿರ್ತಕ್ಕಂಥ ಜ಼ಮೀರ್ ಅಹಮದ್ ಅವರು ನಿರಂತರವಾಗಿ ಒಂದಿಲ್ಲೊಂದು ಹಿಂದೂ ವಿರೋಧಿ ಹೇಳಿಕೆಗಳನ್ನು ಅವರ ಸಮುದಾಯದ ಜನರನ್ನು ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ಪ್ರಚೋದನಕಾರಿಯಾದಂಥ ಭಾಷಣಗಳನ್ನು ಮಾಡುವಂಥ ಸಂಗತಿಗಳು ಆಗಿಂದಾಗಲೇ ನಡೀತಾ ಇರ್ತಕ್ಕಂಥದ್ದು. ಅವ್ರು ಆಡ್ತಾ ಇರ್ತಕ್ಕಂಥ ಮಾತುಗಳು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಬಹುಶಃ ಎಲ್ಲ ಅವರ ಅರಿವಿಗೆ ಬಂದೇ ಸಮಾಜದ ಮೇಲೆ ದೊಡ್ಡ ದುಷ್ಪರಿಣಾಮಗಳನ್ನು ಮಾಡ್ತಾ ಇರ್ತಕ್ಕಂಥ ಮತ್ತು ಅದರಿಂದ ರಾಜ್ಯದ ಹಲವಾರು ಭಾಗಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ಕುಕೃತ್ಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಕೊರೋನಾ ಸಂದರ್ಭದಲ್ಲಿ ಪೀಡಿತರ ಪ್ರದೇಶಗಳಿಗೆ ಅಥವಾ ಆ ಒಂದು ಸಾಮಾಜಿಕ ಕಳಕಳಿಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸ್ವಯಂ ಸೇವಕರು, ಆಶಾ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ನೌಕರರು, ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ನೌಕರರು ವಿರುದ್ಧ ತಿರುಗಿಬಿದ್ದಂಥದ್ದು, ಅವರ ಮೇಲೆ ಹಲ್ಲೆ ಮಾಡಿದಂಥ ಪ್ರಕರಣಗಳು ಖುದ್ದು ಜ಼ಮೀರ್ ಅಹಮದ್ ಅವರೇ ಪ್ರತಿನಿಧಿಸುವಂಥ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥದ್ದು ನಮಗೆಲ್ಲ ಕಣ್ ನಮ್ಮ ಕಣ್ಮುಂದೆ ಇದೆ. ಅಂತಹ ವಿಚ್ಛಿದ್ರಕಾರಿ ಶಕ್ತಿಗಳನ್ನು ಪೊಲೀಸರ ಮೇಲೆ, ಆರೋಗ್ಯ ಇಲಾಖೆಯ ಅಧಿಕಾರಿ ನೌಕರರ ಮೇಲೆ, ಹಾಗೆ ಆಶಾ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿದಂಥ ಸಮಾಜ ವಿರೋಧಿ ಶಕ್ತಿಗಳು ಬಂಧಿಸಲ್ಪಟ್ಟು ಅವರು ಬಿಡುಗಡೆಯಾದಂಥ ಸಂದರ್ಭದಲ್ಲಿ ಅವರನ್ನು ರಾಜ ಸನ್ಮಾನ ಮಾಡೋ ರೀತಿಯಲ್ಲಿ ಅವರನ್ನು ಬರಮಾಡಿಕೊಂಡು ಅವರಿಗೆಲ್ಲ ತಲಾ ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಬಕ್ಷೀಸನ್ನು ಕೊಡುವಂಥ ಕೆಲಸಗಳನ್ನು ಕೂಡ, ಈ ಸಮಾಜ ವಿರೋಧಿ ಕೆಲಸಗಳನ್ನು ಬಹಿರಂಗವಾಗಿ ಜ಼ಮೀರ್ ಅಹಮದ್ ಅವರು ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಅಂಥ ಜ಼ಮೀರ್ ಅಹಮದ್ ಅವರು ಪದೇ ಪದೇ ಹಿಂದೂ ವಿರೋಧಿ ಹೇಳಿಕೆಗಳಿಂದ, ಭಾರತ ವಿರೋಧಿ ಹೇಳಿಕೆಗಳಿಂದ, ದೇಶ ವಿರೋಧಿ ಹೇಳಿಕೆಗಳಿಂದ ಅಲ್ಪಸಂಖ್ಯಾತ ಸಮುದಾಯವನ್ನು ಒಂದು ರೀತಿ ತಪ್ಪುದಾರಿಗೆ ತಗೊಂಡೋಗ್ತಾ ಇರ್ತಕ್ಕಂಥ ಘಟನೆಗಳು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸಂದರ್ಭದಲ್ಲಿ ನಾಲ್ಕೈದು ದಿನಗಳ ಹಿಂದೆ ಅವರು ಎನ್ ಡಿ ಎಯ ಭಾಗವಾಗಿರ್ತಕ್ಕಂಥ ಜಾತ್ಯತೀತ ಜನತಾದಳದ ಅತ್ಯಂತ ಪ್ರಮುಖರಾಗಿರ್ತಕ್ಕಂಥ ಮತ್ತು ಅದರ ಸಂಸ್ಥಾಪಕರಾಗಿರ್ತಕ್ಕಂಥ ದೇವೇಗೌಡರು ಮತ್ತು ಅವರ ಕುಟುಂಬ ವರ್ಗದವರ ಬಗ್ಗೆ, ಹಾಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅವರು ಆಡಿರ್ತಕ್ಕಂಥ ಆಕ್ಷೇಪಾರ್ಹ ಮಾತುಗಳು ನಿಜಕ್ಕೂ ನಾಗರಿಕ ಸಮಾಜದ ಯಾವೊಬ್ಬ ವ್ಯಕ್ತಿಯೂ ಕೂಡ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ಮಟ್ಟದಲ್ಲಿ ಅವರು ಆಡಿರ್ತಕ್ಕಂಥದ್ದು, ಅದು ಬಹಿರಂಗವಾಗಿ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಪ್ರಚಾರ ಕಾರ್ಯಕ್ಕೆ ಸಂಬಂಧಪಟ್ಟಾಗೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಂಥ ಅಲ್ಪಸಂಖ್ಯಾತರನ್ನ ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ಬಿಜೆಪಿಗಿಂತಲೂ ಅತ್ಯಂತ ಅಪಾಯಕಾರಿ ಕಾಲಿಯ ಕುಮಾರಸ್ವಾಮಿ ಅಂತ ಹೇಳ್ತಾರೆ. ಹಾಗೆ ಇನ್ನು ಮುಂದುವರೆದು ಇಡೀ ದೇವೇಗೌಡರ ಕುಟುಂಬವನ್ನು ದುಡ್ಡು ಕೊಟ್ಟು ಕ್ರಯಕ್ಕೆ ಪಡಿತೀವಿ ನಾವೆಲ್ಲ ಮುಸಲ್ಮಾನರು ಸೇರಿಕೊಂಡು ಅನ್ನೋ ಒಂದು ಆಘಾತಕಾರಿ ಹೇಳಿಕೆಯನ್ನು ಕೂಡ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಆದರೆ ಶಾಂತಿಯುತವಾದಂಥ ಭಾರತದ ಕರ್ನಾಟಕ ರಾಜ್ಯದ ಸುರಕ್ಷತೆಯನ್ನು ಸದಾಕಾಲ ಬಯಸುವಂಥ ನಾವುಗಳು ಗಮನಿಸಬೇಕಾಗಿರ್ತಕ್ಕಂಥ ಮೊದಲ ವಿಷಯ ಅಂತಂದರೆ, ಈ ಜಮೀರ್ ಅಹಮದ್ ಅನ್ನೋ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು, ರಾಜಕಾರಣಕ್ಕೂ ಬರೋದಕ್ಕೂ ಮುಂಚೆ ಅವ್ರು ಏನು ಮಾಡ್ತಾ ಇದ್ರು, ಇದನ್ನೆಲ್ಲ ಅವರ ಬಗ್ಗೆ ಇದ್ದಂಥ ಆರೋಪಗಳೇನು. ಒಂದೇ ಪರ್ಮಿಟನ್ನು ಇಟ್ಕೊಂಡು ಮೂರ್ನಾಲ್ಕು ಭಾಗಗಳಲ್ಲಿ ಮೂರ್ನಾಲ್ಕು ಬಸ್ಗಳನ್ನು ಓಡಿಸ್ತಾ ಇದ್ದಂಥ ಆರೋಪಗಳನ್ನು ಹೊತ್ತಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಹಿಂದೆ ಬಸ್ ಚಾಲಕನಾಗಿ ಕೆಲಸ ಮಾಡಿಕೊಂಡಿದ್ದು. ಅವರಿಗೆ ಅದೃಷ್ಟ ಲಕ್ಷ್ಮಿ ಒಲಿದು ಬಂದ ಒಂದೇ ಒಂದು ಕಾರಣದಿಂದ ದೇವೇಗೌಡರು ಎಸ್ ಎಂ ಕೃಷ್ಣರವರ ರಾಜೀನಾಮೆಯಿಂದ ತೆರವಾದಂಥ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಂದಿನ ಅಭ್ಯರ್ಥಿ ಆರ್ ವಿ ದೇವರಾಜ್ ಅವರ ವಿರುದ್ಧ ಇದೇ ಜಮೀರ್ ಅಹಮದ್ ಅವ್ರನ್ನ ಕಣಕ್ಕೆ ಇಳಿಸಿ ದರಿದ್ರ ನಾರಾಯಣ ಅನ್ನೋ ಹೆಸರಿನಲ್ಲಿ ಒಂದು ಬೃಹತ್ತಾದಂಥ ರ್ಯಾಲಿಗಳನ್ನು ನಿರಂತರವಾಗಿ ವಾರಾನುಗಟ್ಟಲೆ ಮಾಡಿದ ಫಲವಾಗಿ ಇವತ್ತು ಈ ಜಮೀರ್ ಅಹಮದ್ ಅನ್ನೋ ವ್ಯಕ್ತಿ ನಾಯಕನಾಗಿ ರೂಪುಕೊಳ್ಳಿಕ್ಕೆ ಸಾಧ್ಯವಾಯಿತು. ಇಲ್ಲದೆ ಹೋಗಿದ್ರೆ ಈ ಜಮೀರ್ ಅಹಮದ್ ಅನ್ನೋ ವ್ಯಕ್ತಿ ಕೇವಲ ಬಸ್ ಚಾಲಕನಾಗಿ ಅಥವಾ ಯಾವುದೇ ಒಂದಷ್ಟು ಬಸ್ಗಳ ಮಾಲೀಕನಾಗಿ ಇರಬೇಕಾಗಿತ್ತೆ ಹೊರತು ಇವತ್ತು ಇಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಯಾವ ದೇವೇಗೌಡರಿಂದ ರಾಜಕೀಯ ಜನ್ಮವನ್ನು ತಾಳಿದ್ರು ಅದೇ ದೇವೇಗೌಡರ ಕುಟುಂಬವನ್ನೇ ನಾನು ಕ್ರಯಕ್ಕೆ ಪಡಿತೀನಿ ಅನ್ನುವಂಥ ಒಂದು ಧಾರ್ಷ್ಟ್ಯದ ಮಾತುಗಳನ್ನು ಬಹಿರಂಗವಾಗಿ ಆಡ್ತಾ ಇರ್ತಕ್ಕಂಥ ಜಮೀರ್ ಅಹಮದ್ ಅಂತ ಅಪಾಯಕಾರಿ ವ್ಯಕ್ತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಎಲ್ಲೂ ಇಲ್ಲ ಅನ್ನೋ ಒಂದು ಸತ್ಯವನ್ನು ಕೂಡ ನಾವೆಲ್ಲ ಮನಗಾಣಬೇಕಾಗಿದೆ. ಇವತ್ತು ಅವತ್ತು ಶಾಸಕರಾಗಿ ಆಯ್ಕೆಯಾಗಿದ್ದು, ಆ ನಂತರ ಇಲ್ಲಿ ತನಕ ಜಮೀರ್ ಅಹಮದ್ ಅವರೇನು ಇವತ್ತು ಇಡೀ ರಾಜ್ಯದಲ್ಲೇ ತನ್ನನ್ನು ತಾನು ಅಲ್ಪಸಂಖ್ಯಾತರ ಏಕೈಕ ನಾಯಕ ಅಂತ ಹೇಳಿ ಬಿಂಬಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರು ಜಮೀರ್ ಅಹಮದ್ ಜನನಾಯಕ ಅಂತ ಅನ್ನಿಸ್ಕೊಳ್ಳೋಕ್ಕೆ ಅದಕ್ಕೆ ಮೂಲ ಕಾರಣನೇ ಎಚ್ ಡಿ ದೇವೇಗೌಡರು ಅನ್ನೋ ವಿಷಯ ಇಡೀ ರಾಜ್ಯ ಇಡೀ ರಾಷ್ಟ್ರದ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ಪಾಪ ಜಮೀರ್ ಅಹಮದ್ ಅವರು ಅದನ್ನ ಮರ್ತು ಬಿಟ್ಟಿದ್ದಾರೆ. ಆದರೆ ವರ್ಣಭೇದ ನೀತಿಯನ್ನು ತಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರುವಂಥ ಸೂಚನೆಗಳನ್ನು ಬಹಿರಂಗವಾಗಿ ಕೊಟ್ಟಿರ್ತಕ್ಕಂಥ ಜ಼ಮೀರ್ ಅಹಮದ್ ಅವರು ಜನಾಂಗೀಯ ದ್ವೇಷವನ್ನು ಆ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಬಿತ್ತೋದ್ರಲ್ಲಿ ಕೂಡ ಬಹುತೇಕ ಅಂದು ಯಶಸ್ವಿಯಾಗಿದೆ. ಆದರೆ ಅವ್ರಿಗೆ ಗೊತ್ತಿಲ್ಲದಾಗೆ ಆ ಕರಿಯ, ಆ ಕಾಲಿಯ ಅಂತಂದರೆ ನಮ್ಮ ಕನ್ನಡದ ಭಾಷೆಯಲ್ಲಿ ಕರಿಯ ಅನ್ನೋದು ಅನ್ನೋ ಪದವನ್ನು ಬಳಸೋದ್ರ ಮೂಲಕ ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಅದೇ ವರ್ಣದವರು ಅನ್ನೋದನ್ನು ಕೂಡ ಮರೆತು ಅವರು ಆ ಭಾಷೆಯನ್ನು ಬಳಸಿರ್ತಕ್ಕಂಥದ್ದು. ಅದಕ್ಕಿಂತಲೂ ಎಲ್ಲ ಹಿಂದೂ ಬಾಂಧವರಿಗೆ ಆಘಾತ ಆಗಿರ್ತಕ್ಕಂಥದ್ದು ಇವರು ಇಂತಹ ಬಹಿರಂಗ ಹೇಳಿಕೆ ಕೊಟ್ಟಿರುವಂಥದ್ದು ಜ಼ಮೀರ್ ಅಹಮದ್ ಅವ್ರಿಗೆ ಗೊತ್ತಿಲ್ಲ. ಈ ದೇಶದ ಬಹುಸಂಖ್ಯಾತರಾಗಿರ್ತಕ್ಕಂಥ, ಈ ದೇಶದ ಒಟ್ಟು ಶೇಕಡ ಎಂಬತ್ನಾಲ್ಕರಷ್ಟು ಜನಸಂಖ್ಯೆ ಇರ್ತಕ್ಕಂಥ ಹಿಂದೂ ಧರ್ಮೀಯರ ಶೈವ ಮತ್ತು ವೈಷ್ಣವ ಪಂಥಗಳಿಗೆ ಸೇರಿರ್ತಕ್ಕಂಥ ಒಂದು ಮಹೇಶ್ವರ ಇರ್ಬೋದು, ಶ್ರೀರಾಮಚಂದ್ರ ಇರ್ಬೋದು, ಅಥವಾ ಶ್ರೀಕೃಷ್ಣ ಇರ್ಬೋದು, ಅಥವಾ ಕಲಿಯುಗ ದೈವ ವೆಂಕಟೇಶ್ವರ ಇರ್ಬೋದು, ಇವರೆಲ್ಲ ಕಪ್ಪು ವರ್ಣದಿಂದ ಕೂಡಿರ್ತಕ್ಕಂಥವ್ರು ಅನ್ನೋದನ್ನು ಕೂಡ ಅವ್ರ ಪಾಪ ಮರ್ತಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕಪ್ಪು ಬಣ್ಣದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ವರ್ಣಭೇದ ನೀತಿಯನ್ನು ಅವರು ಅತ್ಯಂತ ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳೋದ್ರ ಮೂಲಕ ಮತ್ತೊಮ್ಮೆ ಅವರು ದೇಶ ವಿರೋಧಿ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಯಾವ ದೇವೇಗೌಡರಿಂದ ಇವತ್ತು ಶಾಸಕರಾಗಿ ನಂತರ ಸಚಿವರಾಗಿ ಇವತ್ತು ಬೇರೆ ಬೇರೆ ಕಾ ಜನತಾದಳವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಅಲ್ಲೂ ಕೂಡ ಸಚಿವರಾಗಿ ಇವತ್ತು ಅಲ್ಪಸಂಖ್ಯಾತ ನಾಯಕನಾಗಿ ಮೆರೀತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣನೇ ಎಚ್ ಡಿ ದೇವೇಗೌಡರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಅನ್ನೋ ಒಂದು ಕಟು ಸತ್ಯವನ್ನು ಅವರು ಮರ್ತಿರ್ತಕ್ಕಂಥದ್ದು ನಿಜಕ್ಕೂ ಎಲ್ಲ ಅವರ ಜಾಣ ಮರೆವು ಅಂತ ನಾವು ಹೇಳಬೇಕಾಗ್ತದೆ. ಪದೇ ಪದೇ ಅವರು ಅವರ ಸಮುದಾಯದ ಜನರನ್ನು ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ಹಿಂದೂ ವಿರೋಧಿ ಮಾತುಗಳನ್ನು ಆಡುವಂಥದ್ದು, ಭಾರತೀಯ ಜನತಾ ಪಾರ್ಟಿಯ ವಿರೋಧಿ ಮಾತುಗಳನ್ನು ಆಡುವಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವಾದಂಥ ಮಾತುಗಳನ್ನು ಮಾತಾಡುವಂಥದ್ದು, ಈ ರೀತಿ ಈ ದೇಶದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಹೇಳಿಕೆಗಳನ್ನು ನಿರಂತರವಾಗಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅವರ ಈ ಒಂದು ಸಮಾಜ ವಿರೋಧಿ, ದೇಶ ವಿರೋಧಿ ಹೇಳಿಕೆಗಳನ್ನು ಬಹಿರಂಗವಾಗಿ ಖಂಡಿಸುವಂಥ ಕೆಲಸವನ್ನು ಅಥವಾ ಧೈರ್ಯವನ್ನು ಆ ಕಾಂಗ್ರೆಸ್ ಪಕ್ಷದ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದ ಯಾವುದೇ ಒಬ್ಬ ನಾಯಕನು ಮಾಡ್ತಾ ಇಲ್ಲ ಅಂತಂದರೆ ಅವರು ತಮ್ಮ ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಈ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಎಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಪದೇ ಪದೇ ನಮಗೆ ರುಜುವಾತಾಗ್ತಾ ಇದೆ. ಈ ರೀತಿ ಜನಾಂಗೀಯ ದ್ವೇಷದ ಹೇಳಿಕೆಗಳನ್ನು, ವರ್ಣಭೇದ ನೀತಿಯನ್ನು ಅನುಸರಿಸುವಂಥ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಜ಼ಮೀರ್ ಅಹಮದ್ ಅವರು ಮತ್ತೊಮ್ಮೆ ತಾವು ಎಂತಹ ಅಪಾಯಕಾರಿ ಮನುಷ್ಯ ಅಂತ ಅನ್ನೋದನ್ನು ಸಾಕ್ಷಿ ಸಮೇತ ಬಹಿರಂಗ ಅವರೇ ರುಜುವಾತುಪಡಿಸಿದ್ದಾರೆ. ಅವರಿಗೆ ತಕ್ಕನಾದಂಥ ಕಾನೂನು ರೀತಿಯಲ್ಲಿ ತಕ್ಕನಾದಂಥ ಪಾಠವನ್ನು ನಾವುಗಳೆಲ್ಲ ಕಲಿಸ್ಬೇಕಿದೆ. ವಿಶೇಷವಾಗಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನರು ತಮ್ಮ ಬಡತನವನ್ನು ಅಥವಾ ತಮ್ಮ ಅನಕ್ಷರಸ್ಥೆಯ ಸ್ಥಿತಿಯನ್ನು ಮರೆತು ಜ಼ಮೀರ್ ಅಹಮದ್ ಅವರ ಇಂಥ ದೇಶ ವಿರೋಧಿ ನಿಲುವುಗಳನ್ನು ನೋಡಿ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ, ಮುಂದೆ ಬರುವಂಥ ಚುನಾವಣೆಗಳಲ್ಲಿ ಅವರಿಗೆ ಸರಿಯಾದಂಥ ಪಾಠ ಕಲಿಸದೆ ಹೋದರೆ ನಿಜಕ್ಕೂ ಕೂಡ ಆ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಈ ರಾಜ್ಯದ, ಈ ದೇಶದ ಕಾನೂನು ಸುವ್ಯವಸ್ಥೆಗೆ ಸವಾಲಾಗಿ ನಿಲ್ಲುವಂಥ ದುಷ್ಟಶಕ್ತಿಯಾಗಿ ನಿಲ್ತಾನೆ, ಪರಿವರ್ತನೆ ಆಗ್ತಾನೆ ಅನ್ನೋದು ಯಾವುದೇ ಅನುಮಾನ ಇಲ್ಲದೆ ಇದಾಗ ಈಗಾಗಲೇ ನಿರೂಪಿತವಾಗಿರೋದ್ರಿಂದ, ಅದರ ಜೊತೆಗೆ ಕೇವಲ ಚುನಾವಣಾ ಸಂದರ್ಭಗಳಲ್ಲಿ ಮಾತ್ರ ರಾಜಕಾರಣಕ್ಕೆ ಸೀಮಿತವಾಗಿದ್ದಂಥ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅಥವಾ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದೀಚೆಗೆ ಈ ವ್ಯಕ್ತಿ ವಕ್ಫ್ ಖಾತೆಯನ್ನು ವಹಿಸ್ಕೊಂಡ ನಂತರ ಆಗ್ತಾ ಇರ್ತಕ್ಕಂಥ ಅನಾಹುತಗಳು, ಸಿಕ್ಕ ಸಿಕ್ಕ ಸ್ವತ್ತುಗಳೆಲ್ಲ ತಮ್ಮದು ಅಂತ, ಸಿಕ್ಕ ಸಿಕ್ಕ ಮಠ ದೇವಾಲಯಗಳೆಲ್ಲ ತಮ್ಮ ಸ್ವತ್ತು ಅಂತ ಹೇಳಿ ಅವರು ಘೋಷಣೆ ಮಾಡೋದಲ್ಲ, ದಾಖಲೆಗಳಲ್ಲಿ ಕೂಡ ಆ ಒಂದು ಪಹಣಿ ಆರ್ ಟಿ ಸಿಗಳಲ್ಲಿ ಕಾಲಂ ನಂಬರ್ ಹನ್ನೊಂದರಲ್ಲಿ ವಕ್ಫ್ ಆಸ್ತಿ ಅನ್ನೋ ರೀತಿಯಲ್ಲಿ ಬರೋ ರೀತಿಯಲ್ಲಿ ಮಾಡಿರುವಂಥದ್ರಲ್ಲಿ ಯಾವುದೋ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ವ್ಯಕ್ತಿಯನ್ನ ಹೂತಿರ್ತಕ್ಕಂಥ ಜಾಗ ವಕ್ಫ್ ಆಸ್ತಿ ಅನ್ನೋದು, ಯಾವುದೋ ಮಠದಲ್ಲಿ ಒಬ್ಬ ಭಕ್ತ, ಮುಸ್ಲಿಂ ಸಮುದಾಯದ ಒಬ್ಬ ಭಕ್ತ ಅಲ್ಲಿ ಆ ಮಠದ ಸೇವೆ ಮಾಡಿಕೊಂಡು ತೀರ್ಕೊಂಡಿರ್ತಕ್ಕಂಥ ಮಹಾಂತೇಶ್ವರ ಮಠದಲ್ಲಿ ಆ ವ್ಯಕ್ತಿಯ ಅಂತಿಮ ಕ್ರಿಯೆಗಳನ್ನು ಮಾಡಿರ್ತಕ್ಕಂಥ ಒಂದು ಕಾರಣದಿಂದ ಇಡೀ ಮಹಾಂತೇಶ್ವರ ಮಠ ತಮ್ಮ ಸ್ವತ್ತು ಅಂತ ಹೇಳ್ತಕ್ಕಂಥದ್ದು. ಇಂತಹ ಅನೇಕ ಒಂದು ಈ ದೇಶದ ಮೂಲ ನಿವಾಸಿಗಳ ಸಹಸ್ರಾರು ವರ್ಷಗಳಿಂದ ಅನುಭವಿಸ್ಕೊಂಡ್ ಬರ್ತಾ ಇರ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನೆಲ್ಲ ತಮ್ಮದು ಅಂತ ಹೇಳಿ ಅವರು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಕಳೆದ ವಾರವಷ್ಟೇ ಒಬ್ಬ ಮೌಲ್ವಿಯವರು ಬಹಿರಂಗವಾಗಿ ಹೇಳ್ತಾರೆ, ವಕ್ಫ್ ಆಸ್ತಿಯನ್ನ ಮತ್ತೆ ವಾಪಸ್ ಪಡೆಯಲಿಕ್ಕೆ ಯಾವ ನೋಟಿಫಿಕೇಶನ್ಗಳಿಂದಲೂ ಸಾಧ್ಯವಿಲ್ಲ ಮತ್ತು ಈ ದೇಶದ ಯಾವ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವುದರಿಂದನೂ ಅದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಒಂದು ಒಂದು ಹೇಳಿಕೆಯನ್ನು ನೀಡೋದ್ರ ಮೂಲಕ ಭಾರತ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬರು ರಚಿಸಿರ್ತಕ್ಕಂಥ ವಿಶ್ವದ ಅತ್ಯಂತ ಸಶಕ್ತ ಸಂವಿಧಾನಗಳ ಪೈಕಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾರತದ ಸಂವಿಧಾನಕ್ಕೆ ಸವಾಲನ್ನು ಎಸೆಯುವಂಥ ಮಾತುಗಳನ್ನು ಆಡ್ತಾನೆ ಅಂತಂದರೆ ಇವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ, ಮುಂದೆ ಇವರ ಗುರಿ ಏನು ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೋದಾಗಿದೆ. ಇಕ್ಬಾಲ್ ಅನ್ಸಾರಿ ಅಂತ ಹೇಳಿ ಮಾಜಿ ಸಚಿವರು ಮತ್ತು ಅಲ್ಪಸಂಖ್ಯಾತದ ಅಲ್ಪಸಂಖ್ಯಾತರ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ನಾಯಕರಲ್ಲೊಬ್ಬರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಿ ಅನ್ಸಾರಿ ಅವರು ಕೂಡ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಹೇಳ್ತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂಥ ಸಂದರ್ಭದಲ್ಲೇ ನಾವೇನೇನು ಬೇಕೋ ಅಷ್ಟು ಮಾಡ್ಕೋಬೇಕು, ಅವರು ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ನಮ್ಗೆ ಯಾವುದು ಏನು ನಮ್ಗೆ ಸಹಕಾರ ಕೊಡುವಂಥವ್ರು ಯಾರೂ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರೋವಾಗಲೇ ನಾವು ಎಲ್ಲ ನಮ್ಮ ಪರವಾದಂಥ ವಿಚಾರಗಳನ್ನು ಅನುಷ್ಠಾನಕ್ಕೆ ತಂದ್ಕೋಬೇಕು, ವಕ್ಫಾಸ್ತಿಗಳನ್ನು ನಮ್ಮದನ್ನಾಗಿ ಮಾಡ್ಕೋಬೇಕು ಅನ್ನೋ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಸಿದ್ದರಾಮಯ್ಯನವರು ಯಾವ ರೀತಿಯ ಅಲ್ಪಸಂಖ್ಯಾತ ಓಲೈಕೆಯ ರಾಜಕಾರಣದ ತುತ್ತ ತುದಿಯನ್ನು ತಲುಪಿದ್ದಾರೆ ಅನ್ನೋದನ್ನು ಅವರೇ, ಇಕ್ಬಾಲ್ ಅನ್ಸಾರಿ ಅವರೇ ಅತ್ಯಂತ ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ವಿಷಯ, ನಾನು ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ವಿಶೇಷವಾಗಿ ಜಮೀರ್ ಅಹಮದ್ ಅಂತ ಒಬ್ಬ ಮತಾಂಧನಲ್ಲಿ ನಾನು ಕೇಳುವಂಥದ್ದು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕ್ಷೇತ್ರದ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಅವ್ರು ಹೇಳಿದಂಥ ಮಾತು, ಬಿ ಜೆ ಪಿಗಿಂತಲೂ ಡೇಂಜರಸ್ಸು ಕಾಲಿಯಾ ಕುಮಾರಸ್ವಾಮಿ ಅಂತ ಏನು ಹೇಳಿದ್ದಾರೆ. ಯಾಕೆ ಭಾರತೀಯ ಜನತಾ ಪಾರ್ಟಿ ಇವ್ರ ಪಾಲಿಗೆ ಅಪಾಯಕಾರಿಯಾಗಿದೆ? ಒಂದೇ ಒಂದು ಉದಾಹರಣೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಭಾರತೀಯ ಜನತಾ ಪಾರ್ಟಿ ಅಥವಾ ಸಂಘ ಪರಿವಾರ ಯಾವತ್ತಾದರೂ ಒಂದೇ ಒಂದು ಕೋಮುಗಲಭೆಗೆ ಕಾರಣ ಆಗುವಂಥ ಕೃತ್ಯಗಳನ್ನು ನಡೆಸಿದ್ಯಾ? ಅಲ್ಪಸಂಖ್ಯಾತರ ಅತಿಯಾದ ಓಲೈಕೆ ಮಾಡ್ತಾ ಇರ್ತಕ್ಕಂಥ ಕೋಮುವಾದಿಗಳು ನೀವ ಅಥವಾ ಭಾರತೀಯ ಜನತಾ ಪಾರ್ಟಿನ ಅಂತ ಹೇಳಿ ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಸ್ಪಷ್ಟಪಡಿಸಬೇಕಾಗಿದೆ. ವಿಪರೀತವಾದಂಥ ಓಲೈಕೆ ರಾಜಕಾರಣ, ಅವರ ಪರವಾದಂಥ ನಿಲುವುಗಳು, ಪೊಲೀಸ್ ಠಾಣೆಗಳಿಗೆ ಲಗ್ಗೆ ಇಟ್ಟು, ಪೊಲೀಸ್ ಠಾಣೆಗಳಿಗೆ ಬೆಂಕಿ ಇಟ್ಟು, ಪೊಲೀಸ್ ಅಧಿಕಾರಿಗಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದಂಥ ದೇಶ ವಿರೋಧಿ ಕೃತ್ಯಗಳಲ್ಲಿ ಬಹಿರಂಗವಾಗಿ ತೊಡಗಿಸ್ಕೊಂಡಿದ್ದಂಥ, ಯಾವುದೇ ಭಯೋತ್ಪಾದಕರಿಗೆ ಕಡಿಮೆ ಇಲ್ಲದೆ ರೀತಿಯಲ್ಲಿ ವರ್ತನೆ ಮಾಡಿದಂಥ ನೂರಾರು ಜನ ಕ್ರಿಮಿನಲ್ ವ್ಯಕ್ತಿಗಳನ್ನು ಪ್ರಕರಣಗಳಿಂದ ಕೈಬಿಟ್ಟಿರ್ತಕ್ಕಂಥ ಘಟನೆ ಕಳೆದ ಹದಿನೈದು ದಿನಗಳ ಹಿಂದೆ ಈಚೆನೆ ನಡೆದಿರ್ತಕ್ಕಂಥ ಅಂತಹ ಒಂದು ಸಮಾಜ ವಿರೋಧಿ ಕಾರ್ಯವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೋಮುವಾದಿಗಳು ಯಾರು ಅಂತೇಳಿ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಹಾಗಾಗಿ ಅಂಥ ಹಣೆಪಟ್ಟೆಯನ್ನು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮಾತ್ರನೇ ನಿಜಕ್ಕೂ ಈ ದೇಶದಲ್ಲಿ ಕೋಮುವಾದಿ ಪಕ್ಷ ಮತ್ತು ಈ ದೇಶದ ಆಂತರಿಕ ಭದ್ರತೆಗೆ ಸವಾಲು ಒಡ್ಡುವ ಶಕ್ತಿಗಳನ್ನು ದಿನ ದಿನೇ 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 ಹೆಚ್ಚಾಗಿ ಬೆಳಿಲಿಕ್ಕೆ ಪೂರಕವಾದಂಥ ಎಲ್ಲ ರೀತಿಯ ವಾತಾವರಣಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮತ್ತು ಆ ಪಕ್ಷದಲ್ಲಿ ತುಂಬಿಕೊಂಡಿರ್ತಕ್ಕಂಥ ಜ಼ಮೀರ್ ಅಹಮದ್ ಅಂತ ಮತಾಂಧ ನಾಯಕರು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳ್ತಾ, ನಾವುಗಳೆಲ್ಲ ಎಚ್ಚೆತ್ಕೋಬೇಕು. ಜ಼ಮೀರ್ ಅಹಮದ್ ಅಂತ ಇಂಥ ಒಂದು ಸಮಾಜ ವಿರೋಧಿ ಕೆಲಸದಲ್ಲಿ ತೊಡಗಿರ್ತಕ್ಕಂಥ, ವಿಚ್ಛಿದ್ರಕಾರಿ ಶಕ್ತಿಗಳಿಗೆ ಪ್ರೇರಕವಾಗುವಂಥ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ಜ಼ಮೀರ್ ಅಹಮದ್ ಅಂತ ನಾಯಕರಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ. ಇಂಥವರ ವಿರುದ್ಧ, ಇಂಥವರ ಬಗ್ಗೆ ನಾವೆಲ್ಲ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಮುಂದಿನ ನಮ್ಮ ಪೀಳಿಗೆ ಸ್ವಲ್ಪವಾದರೂ ಸುರಕ್ಷಿತವಾದಂಥ ಜೀವನ ನಡೆಸಬೇಕು ಅನ್ನೋ ಇಚ್ಛೆ ಅಥವಾ ಇಚ್ಛಾಶಕ್ತಿ ನಮಗೆಲ್ಲ ಇದ್ದರೆ ಇಂತಹ ವಿಚ್ಛಿದ್ರಕಾರಿ ಶಕ್ತಿಗಳ ವಿರುದ್ಧ ನಾವುಗಳೆಲ್ಲ ಕಾನೂನು ರೀತಿ ಹೋರಾಟಗಳನ್ನು ಮಾಡಿದಾಗ ಮಾತ್ರ, ಇವರಿಗೆ ಕಾನೂನು ರೀತಿ ಸರಿಯಾದಂಥ ಪಾಠಗಳನ್ನು ಕಲಿಸಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಅಂಥ ನಿಟ್ಟಿನಲ್ಲಿ ನಾವೆಲ್ಲ ಹೆಜ್ಜೆ ಇಡೋಣ. ಯಾವುದೇ ಕಾರಣಕ್ಕೂ ಇಂತಹ ಸಮಾಜ ವಿರೋಧಿ ಕೃತ್ಯಗಳಿಗೆ ಬೆಂಬಲ ಕೊಡುವಂಥ, ಬಹಿರಂಗವಾಗಿ ಜನಾಂಗೀಯ ದ್ವೇಷ ಭಾಷಣಗಳನ್ನು ಮಾಡುವಂಥ ಇಂಥ ದುಷ್ಟಶಕ್ತಿಗಳ ವಿರುದ್ಧ ನಾವೆಲ್ಲ ಸೆಟೆದು ನಿಂತು ಇಂಥವ್ರಿಗೆಲ್ಲ ಕಾನೂನು ರೀತಿ ಸರಿಯಾದಂಥ ಪಾಠ ಕಲಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲ ಮುಂದಿನ ಹೆಜ್ಜೆ ಇಡೋಣ ಅಂತ ಹೇಳಿ ನಿಮಗೆಲ್ಲ ಮತ್ತೊಮ್ಮೆ ನಾನು ಮನವಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.